ಸರ್ ನಮಸ್ತೆ. ಈ ರೋಡ್ಗೆ, ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಮೆಟ್ಲಿಂಗ್ ರೋಡ್ ಇದು. ಗ್ರಾಮದಿಂದ 100 ಮೀಟ್ರ್ ಒಳಕ್ಕೆ, ಮಳವಳ್ಳಿ ಮೈಸೂರು ಮೈನ್ ರೋಡಿಂದ 1 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಈ ಜಾಗಕ್ಕೆ ಹೊಂದಾಣಿಕೆ ಆದಂಗೆ 2 ಎಕರೆ 18 ಗುಂಟೆ ಜಾಗ. ಜಮೀನು ಎರಡು ಕಡೆ ರೋಡ್ ಬರ್ತದೆ. ಒಂದು ಪಶ್ಚಿಮಕ್ಕೆ ರೋಡ್ ಬರ್ತದೆ, ಒಂದು ನಾರ್ತಿಗೆ ರೋಡ್ ಬರ್ತದೆ. ಪಕ್ಕದಲ್ಲೇ ಒಂದು ಹಳ್ಳ ಇದೆ, ದೊಡ್ಡ ಹಳ್ಳ. ನೀರಾವರಿಗೆ ಏನು ತೊಂದರೆ ಇಲ್ಲ. ವರ್ಷ ಪೂರ್ತಿ ನೀರು ಹರಿತಾ ಇರ್ತದೆ. ನೋಡಿ, ಇದು ನೀರು, ಒಳ್ಳೆ ಜಾಗ, ನೀರಾವರಿ ಬೆಲ್ಟ್ ಇರುವಂಥ ಜಾಗ. ವರ್ಷ ಪೂರ್ತಿ ನೀರು ಹರಿತಾ ಇರ್ತದೆ ಇಲ್ಲಿ. ಮುಂದೆ ಪ್ಲಾಟ್ ಆಗೈತೆ ಜಾಗ, 2 ಎಕರೆ 18 ಗುಂಟೆ. ಮುಂದೆ ಪ್ಲಾಟ್ ಆಗಿದೆ.
ಕೇಳ್ತೀನಿ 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 ಈಗ.
ಒಂದು 10 ತೆಂಗಿನ ಮರ ಬರ್ತದೆ, ಒಂದಷ್ಟು ಟೀಕ್ ಮರ ಬರ್ತದೆ.
ಸರ್, ಕೇಳ್ಬಿಟ್ಟು ತಿಳ್ಕತ್ತೀನಿ ಈಗ ತಿಳ್ಕತ್ತೀನಿ.
ಒಂದು ಬೋರ್ ಇದೆ ಜಾಗದಲ್ಲಿ, ಬೋರ್ ಇದೆ. ಒಂದೇ ಪ್ಲಾಟ್ ಆಗಿದೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. ನೀರಾವರಿ ಬೆಲ್ಟು, ಪಕ್ಕದಲ್ಲಿ ಹಳ್ಳ ಇರೋದ್ರಿಂದ ನೀರಾವರಿಗೆ ಏನು ತೊಂದರೆ ಇಲ್ಲ. ಮತ್ತು ಮೈಸೂರು ರೋಡಿಂದ, ಮಳವಳ್ಳಿ ಮೈಸೂರು ರೋಡಿಂದ 1 ಕಿಲೋಮೀಟ್ರ್ ಜಾಗಕ್ಕೆ. ಎರಡು ಕಡೆ ರಸ್ತೆ ಬರ್ತದೆ ರೋಡ್ಗೆ. ರೋಡು ಎರಡು ಕಡೆ ಬರ್ತದೆ ಜಮೀನಿಗೆ. ಇದು ಜಮೀನು ಉದ್ದಕ್ಕೂ ಬರ್ತದೆ ರೋಡು. ಇದು ಜಮೀನಿಗೆ ನಾರ್ತ್ಗೆ ರೋಡ್ ಬರ್ತದೆ, ಇದು ವೆಸ್ಟಿಗೆ ರೋಡ್ ಬರ್ತದೆ. ಜಮೀನು ಈಸ್ಟ್ಗದೆ, ರೋಡು ವೆಸ್ಟ್ ಬರ್ತದೆ. ಹಿಂಗೆ ಬಂದಿತ್ತು ರೋಡು ಹಿಂಗೆ ಉದ್ದ ಹೋಗುತ್ತೆ. ಜಾಗ ತುಂಬ ಊರಿಂದ 100 ಮೀಟ್ರು, ಊರಿಗೂ ಇಲ್ಲಿಗೂ 100 ಮೀಟ್ರ್, ಜಾಗಕ್ಕೆ ಗ್ರಾಮಕ್ಕೂ 100 ಮೀಟ್ರು. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ 10 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ನೀರಾವರಿ ಬೆಲ್ಟ್ ಇರುವಂಥ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.